Hi hello friends, welcome back to my channel Sai Aari Work Embroideryಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ನಿಮಗೆ ಬಟನ್ ಹೋಲ್ ಸ್ಟಿಚ್ ಅಂತ ಹೇಳ್ಬಿಟ್ಟು ಯಾವ ಥರ ಡಿಸೈನ್ ಮಾಡೋದು ಅಂತ ಹೇಳ್ಬಿಟ್ಟು, ಯಾವ ಥರ ಈ ಸ್ಟಿಚ್ಚನ್ನ ಹಾಕೋದು ಅಂತ ಹೇಳ್ಬಿಟ್ಟು, ಈ ಸ್ಟಿಚ್ಚಿಗೆ ನಾವು ಬಟನ್ ಹೋಲ್ ಸ್ಟಿಚ್ ಅಂತೇಳಿ ಕರಿತೀವಿ. ಈ ಥರ ಒಂದು ಲೈನ್ ಹಾಕ್ಕೊಂಡು ಒಂದು ನೋಡಿ, ಈ ಥರ ಒಂದು ದೊಡ್ಡದು ಒಂದು ಚಿಕ್ಕದು, ಒಂದು ದೊಡ್ಡದು ಒಂದು ಚಿಕ್ಕದು, ಈ ಥರ ನೀವು ಲೈನ್ ಹಾಕ್ಕೋಬೇಕು. ಇವಾಗ ಈ ಥರ ಈ ಲೈನಿಂದ ನಾನು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಬ್ಯಾಕ್ ಸೈಡ್ ಬ್ಯಾಕ್ ಕೆಳಗಡೆಗೆ ಒಂದು ಈ ಥರ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚೈನ್ ಹಾಕ್ಕೊಂಡು ಬ್ಯಾಕಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮೇಲ್ಗಡೆಯಿಂದ ನಾವಿವಾಗ ಕೆಳಗಡೆ ಥ್ರೆಡ್ನ ಈ ಥರ ತಗೋಬೇಕು. ನೋಡಿ, ನಾವು ಇಲ್ಲೇ ಚೈನ್ ಹಾಕೋದಿಲ್ಲ. ನೋಡಿ, ನಿಮಗೆ ಇನ್ನೊಂದು ಸರಿ ತೋರಿಸ್ತೇನೆ ನಾನು. ಈಗ ಹಾಕಿರ್ತಾವಲ್ಲ ಈ ಸ್ಟಿಚ್ಚನ್ನ ಇದೇ ಥರನೇ ಹಾಕಬೇಕು. ನಾವು ಈ ಥರ ಹಿಂಗೆ ತೆಗೆದು ಈ ಥರ ಚೈನ್ ಹಾಕೋಂಗಿಲ್ಲ, ಇದನ್ನು ಎಳ್ಕೋಬೇಕು. ಈಗ ಎಳ್ಕೊಂಡಾಗ ಇಲ್ಲಿ ಗಂಟು ಥರ ಕಾಣಿಸತ್ತೆ, ನಿಮಗೆ ಗೊತ್ತಾಗತ್ತದು ಹಾಕುವಾಗ. ನೋಡಿ, ಇವಾಗ ನೆಕ್ಸ್ಟು ಇಲ್ಲಿಗೆ ಮತ್ತು ಇವಾಗ ಈ ಚೈನ್ನ ಎಳ್ಕೋಬೇಕು. ಈ ಥರ ಎಳ್ಕೊಂಡು ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟು ಮತ್ತೆ ಒಂದು ಚೈನ್ ಹಾಕ್ಕೊಳ್ಳಿ, ದೊಡ್ಡದಾದ ಚೈನ್ ಹಾಕ್ಕೊಂಡೆ ಮಾಡೋದಿದು. ನೋಡಿ, ಇವಾಗ ಇದೇನು ದೊಡ್ಡ ಕಂಬ ಹಾಕಿದ್ನಲ್ಲ, ಈ ದೊಡ್ಡ ಕಂಬಕ್ಕೆ ಕೆಳಗಡೆಯಿಂದ ದಾರ ಎಳ್ಕೋಬೇಕು. ದಾರ ಎಳ್ಕೊಂಡು ಈ ಥರ ಮತ್ತೆ ಇಲ್ಲಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ನೋಡಿ, ಮತ್ತೆ ನೆಕ್ಸ್ಟು ದೊಡ್ಡದಾಗಿ ಮತ್ತೆ ಚೈನ್ ಹಾಕ್ಕೊಂಡು ಚಿಕ್ಕದಾಗಿರೋದು ಕಂಬಕ್ಕೆ ಮತ್ತೊಂದು ಚೈನ್ ಹಾಕ್ಕೊಂಡು ಕೆಳಗಡೆಗೆ ಲಾಕ್ ಮಾಡ್ಕೊಳ್ತಾ ಹೋಗಬೇಕು. ಈ ಡಿಸೈನ್ನ ನಾವು ಬ್ಲೌಸ್ ವರ್ಕಲ್ಲಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ಕೆಳಗಡೆಯಿಂದ ನೀವು ಏನು ಮೇಲ್ಗಡೆ ದಾರ ಈ ಥರ ಹಾಕಿಬಿಟ್ಟು ಚೈನ್ ತೆಗಿತಿದ್ರಲ್ಲ, ತೆಗಿಯಂಗಿಲ್ಲ, ಅದನ್ನು ಕೆಳಗಡೆ ದಾರನ ಎಳ್ಕೋಬೇಕು ಈ ಥರ. ನೋಡಿ, ಈ ಥರ ಇಲ್ಲಿ ಕೆಳಗಡೆ ಒಂದು ನಾಟ್ ಹಾಕಬೇಕು. ಈಗ ನೆಕ್ಸ್ಟ್ ಚೈನು ಚಿಕ್ಕದಾಗಿರೋ ಕಂಬಕ್ಕೆ ಚೈನ್ ದಾರನ ನೋಡಿ, ದಾರನೇ ಈ ಕಡೆ ಹಿಂಗೆ ಎಳ್ಕೋಬೇಕು, ಗೊತ್ತಾಗ್ತಿದೆಯಾ? ಕೆಳಗಡೆಗೆ ಮತ್ತೆ ಕೆಳಗಡೆ ಅಂದರೆ ಅದರ ಪಕ್ಕನೇ ಹತ್ತಿರನೇ, ದೂರ ಹೋಗಿ ಲಾಕ್ ಮಾಡೋಂಗಿಲ್ಲ. ದೊಡ್ಡ ದೊಡ್ಡದಾಗಿರೋ ಚೈನ್ನೇ ಹಾಕಿ ಇದಕ್ಕೆ. ಈಗ ಮತ್ತು ನೆಕ್ಸ್ಟು ಮತ್ತೊಂದು ಕಂಬಕ್ಕೆ ಹಾಕ್ಕೊಂಡು ನೋಡಿ, ನಾವು ಲಾಕ್ನ ಈ ಥರ ಮಾಡ್ಕೊಂಡು ಹೋಗಿಲ್ಲ, ದೂರ ದೂರ ಲಾಕ್ ಮಾಡೋಂಗಿಲ್ಲ. ಮಾಡಿದರೆ ಅಷ್ಟು ನೀಟಾಗಿ ಫಿನಿಶಿಂಗ್ ಅನಿಸೋದಿಲ್ಲ ಡಿಸೈನು. ಅದ್ರ ಪಕ್ಕನೇ ಕೆಳಗಡೆಗೆ ಚಿಕ್ಕದಾಗಿರೋದು ಲಾಕ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ನೆಕ್ಸ್ಟ್ ಇದರಲ್ಲಿ ಬೇರೆ ಬೇರೆ ಸ್ಟೆಪ್ಪು ಇದೆ, ನಾನು ತಿಳಿಸ್ತೇನೆ ನಿಮಗೆ. ನೋಡಿ, ಈ ಥರ ಚಿಕ್ಕದಾಗಿಂದು ಲಾಕ್ ಮಾಡ್ಕೊಳ್ತಾ ಹೋಗ್ಬೇಕು. ಈ ಥರ ನೀವು ಹತ್ರನಾರ ಹಾಕ್ಕೊಳ್ರಿ ಲೈನು, ದೂರನಾರ ಹಾಕ್ಕೊಳ್ರಿ. ದೂರ ಹಾಕ್ಕೊಂಡ್ರು ಹತ್ರ ಹಾಕ್ಕೊಂಡ್ರು ನಿಮಗೆ ನೆಕ್ಸ್ಟು ನೀವು ಹತ್ರ ಹಾಕಿನೂ ತೋರಿಸ್ತೇನೆ ನಾನು ನಿಮಗೆ.
ನೋಡಿ, ಈ ಥರ ದೊಡ್ಡ ದೊಡ್ಡದಾಗಿರೋ ಚೈನೇ ಹಾಕ್ಕೋಬೇಕು. ನೋಡಿ, ಲಾಕ್ನ ನೋಡಿ ಇದ್ರ ಕೆಳಗಡೆ ಇದೆ. ಇಲ್ಲಿ ನೋಡಿ, ಇದೇನು ಕಾಣಿಸುತ್ತೆ ಅಂತ ಹೇಳಿದರೆ ನಿಮಗೆ ತೋರಿಸ್ತೀನಿ. ಇದೆಲ್ಲ ಗಂಟು ಕಾಣಬೇಕು, ಈ ಥರ ಕಾಣಿಸ್ತಾ ಇದೆಯಾ? ಈ ಥರ ಪ್ರತಿಯೊಂದಕ್ಕೂ ಈ ಥರ ಗಂಟು ಕಾಣಬೇಕು. ನಾವು ದೂರ ದೂರ ಗಂಟು ಹಾಕಿ ಲಾಕ್ ಮಾಡ್ತಾ ಹೋದರೆ ಡಿಸೈನು ಇಷ್ಟು ಚೆನ್ನಾಗಿ ನೀಟಾಗಿ ಫಿನಿಶಿಂಗಾಗಿ ಕಾಣಿಸಲ್ಲ. ಸೊ ಹಾಗಾಗಿ ಇದೇ ಥರನೇ ಗಂಟನ್ನ ಹಾಕ್ತಾ ಹೋಗಬೇಕು. ನೋಡಿ, ಇವಾಗ ನಾನು ಲಾಕ್ ಹಾಕ್ಕೊಳ್ತಾ ಇದ್ದೀನಿ. ಅಲ್ಲೇ ಕೆಳಗಡೆ ಲಾಕ್ ಮಾಡಿದರೆ ಈ ಥರ ನೀಟಾಗಿ ಫಿನಿಶಿಂಗಾಗಿ ಕಾಣಿಸ್ತೈತೆ. ನೀವು ಪಕ್ಕದಲ್ಲಿ ಹೋಗಿ ದೂರದಲ್ಲಿ ನೀವೇನು ಕೆಳಗಡೆ ಲೈನ್ ಎಳ್ಕೊಂಡಿದ್ರಲ್ಲ, ಅದೇ ಲೈನ್ ಹತ್ರನೇ ಇದೇನು ಕಂಬ ಮಾಡಿದ ಕಂಬ ಬರುತ್ತಲ್ಲ, ಆ ಕಂಬದ ಕೆಳಗಡೆನೇ ಚೈನ್ ತೆಗೆದಿರ್ತಾರಲ್ಲ, ಆ ಚೈನ್ ಹತ್ರನೇ ಲಾಕ್ ಮಾಡ್ತಾ ಹೋದರೆ ಡಿಸೈನ್ ನೀಟಾಗಿ ಫಿನಿಶಿಂಗಾಗಿ ಕಾಣಿಸುತ್ತೆ. ಬಟನ್ ಹೋಲ್ ಸ್ಟಿಚ್ಚಲ್ಲಿ ನೋಡಿ ಯಾವ ಥರ ಹಾಕೋದು ಅಂತ ಹೇಳ್ಕೊಡ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಇದೇ ಸ್ಟಿಚ್ಚನ್ನ ನಾನು ನಿಮಗೆ ಒಂದು ದೊಡ್ಡ ಕಂಬ ಚಿಕ್ಕ ಕಂಬದಲ್ಲಿ ಹೇಳ್ಕೊಟ್ಟಿದ್ದೆ. ನಾನು ಇವಾಗ ಒಂದೇ ಲೇವಲ್ಲು ಸೆಕೆಂಡ್ ಡಿಸೈನಲ್ಲಿ ನಾನು ನಿಮಗೆ ಒಂದೇ ಲೇವಲಲ್ಲಿ ಹತ್ತತ್ರವಾಗಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಈಗ ನಾನು ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ಸಿಲ್ಕ್ ಥ್ರೆಡ್ ತೊಗೊಂಡು ಈ ಥರ ಆ ಕಂಬಕ್ಕೆ ಈ ಥರ ಚೈನ್ ಹಾಕ್ಕೊಂಡು ಈಗ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಳ್ಳುವಾಗ ಸ್ವಲ್ಪ ಚಿಕ್ಕದಾಗಿ ಲಾಕ್ ಮಾಡ್ಕೋಬೇಕು. ಪ್ರಾಕ್ಟೀಸ್ ಮಾಡಿ ನೀವು ಆದಷ್ಟು ಇದೆಷ್ಟು ಈ ಡಿಸೈನ್ಸ್ನ ಎಲ್ಲ ಹೇಳ್ಕೊಟ್ರೆ ಡಿಸೈನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿ. ನೀವು ಪ್ರಾಕ್ಟೀಸ್ ಮಾಡ್ತಾ ಇರೋ ಫೋಟೋಸ್ನೆಲ್ಲ ನನಗೆ ಕಳಿಸಿದರೆ ನಾನು ಹೇಳ್ಕೊಟ್ಟಿದ್ದು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಖುಷಿಯಾಗತ್ತೆ ನಿಮಗೂ. ನಾನು ಏನು ಅದರಲ್ಲಿ ಡೌಟ್ಸ್ ಇರುತ್ತಲ್ಲ, ನಿಮ್ಮ ಪ್ರಾಕ್ಟೀಸ್ ಮಾಡಿದ್ರಲ್ಲಿ ನಾನು ನಿಮಗೆ ನೋಡಿಬಿಟ್ಟು ಓ ಈ ಥರ ಮಾಡಿದ್ದಾರೆ, ಈ ಥರ ಚೇಂಜ್ ಮಾಡ್ಕೊಳ್ಳಿ, ಈ ಥರ ಸರಿಯಾಗಿ ಪ್ರಾಕ್ಟೀಸ್ ಮಾಡಿ ಅಂತಂದು ಹೇಳ್ಬೋದು. ನೀವು ಆದಷ್ಟು ನೀವು ಪ್ರಾಕ್ಟೀಸ್ ಮಾಡ್ತಾ ಇರೋ ಡಿಸೈನ್ಸ್ದ ಫೋಟೋಸ್ ನನಗೆ ಕಳಿಸ್ಕೊಡಿ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಒಂದೇ ಲೆವೆಲ್ ಬರಬೇಕಿದು. ಚಿಕ್ಕ ಚಿಕ್ಕದಾಗಿ ಚೈನ್ ಹಾಕ್ಕೊಳ್ತಾ ಹೋಗಬೇಕು, ಒಂದೇ ಲೆವೆಲ್ ಕಂಬ. ನೀವು ಎಷ್ಟು ನೀಟಾಗಿ ನಿಧಾನವಾಗಿ ಮಾಡಿ, ಏನು ಅವಸರ ಮಾಡ್ಕೋಬೇಡಿ, ಆರಾಮಾಗಿ ಕುತ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಅಂತೂ ಇದು. ನೀವು ಬ್ಲೌಸ್ ವರ್ಕಲ್ಲಿ ಮಾಡ್ತಾ ಹೋಗ್ಬೋದು ಈ ಡಿಸೈನ್ನ. ಈ ಡಿಸೈನ್ನ ಇನ್ನೂ ಒಂದು ಬರುತ್ತೆ, ಅದನ್ನು ತೋರಿಸ್ತೇನೆ ನಾನು ನಿಮಗೆ. ಇದೇ ಮೆಥಡಲ್ಲೇ ನಾವು ಫ್ಲವರ್ಸು, ಲೀಫು, ಆಮೇಲೆ ಡಿಸೈನ್ಸಲ್ಲಿ ಫಿಲ್ಲಿಂಗ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು ಇದನ್ನು. ಅದು ಯಾವ ಥರ ಅಂತೇಳ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ಈಗ ಅದನ್ನು ನೋಡ್ಕೊಳ್ಳಿ. ಈ ಥರ ಚಿಕ್ಕ ಚಿಕ್ಕ ಕಂಬಕ್ಕೆ ಒಂದು ಚೈನ್ ಹಾಕ್ಕೊಳ್ಳಿ, ಕೆಳಗಡೆ ಲಾಕ್ ಮಾಡ್ಕೊಳ್ಳಿ. ಗೊತ್ತಾಯ್ತಾ? ನೋಡಿ, ಈಗ ಕೆಳಗಡೆ ತಗೊಂಡು ಕೆಳಗಡೆ ಎಳ್ಕೋಬೇಕು, ಆ ದಾರಾನ ಎಳ್ಕೊಂಡು ಲಾಕ್ ಮಾಡ್ಕೋಬೇಕು.
ಲಾಕ್ನ ದೂರ ಮಾಡೋಂಗಿಲ್ಲ ಅಂತ ಹೇಳಿದ್ದೀನಿ. ಲಾಕ್ನ ಆದಷ್ಟು ನೀವು ಕೆಳಗಡೆಗೆ ನೋಡಿ, ಆ ದಾರನ ಎಳ್ಕೋಬೇಕು ಈ ಥರ. ಏನು ಚೈನ್ ಫಸ್ಟ್ ಚೈನ್ ಹಾಕಿ ಹಾಕಿ ಅಭ್ಯಾಸ ಆಗಿರತ್ತೆ, ಬಟ್ ಇದು ಸ್ವಲ್ಪ ಕಷ್ಟ ಆಗತ್ತೆ. ಪ್ರಾಕ್ಟೀಸ್ ಮಾಡಿ. ಈಗ ನಾವು ಚೈನ್ ಹಾಕ್ಕೊಂಡು ಹಿಂಗೆ ತಕ್ಕೊಳ್ತೀವಿ. ಈಗ ನೋಡಿ, ಈ ಕಂಬದಲ್ಲಿ ಹಾಕುವಾಗ ದಾರಾನ ಕೆಳಗಡೆ ದಾರಾನ ಎಳ್ಕೋಬೇಕು ಮೇಲ್ಗಡೆಗೆ. ಸ್ವಲ್ಪ ಕೆಳಗಡೆ ದಾರ ಲೂಸ್ ಬಿಟ್ಟು ಎಳ್ಕೊಂಡು ಇಲ್ಲಿ ಕೆಳಗಡೆಗೆ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟು ನೋಡಿ, ಇಷ್ಟು ಈಸಿ ಇದು. ಆ್ಯಕ್ಚುಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಪ್ರಾಕ್ಟೀಸ್ ಮಾಡಿದರೆ ಈಸಿ ಆಗುತ್ತೆ. ನೀವು ಪ್ರಾಕ್ಟೀಸ್ ಮಾಡದೆ ಹೊರತು ಯಾವುದೇ ಡಿಸೈನು ಈಸಿ ಆಗೋದಿಲ್ಲ. ನಾನು ಅದನ್ನೇ ಹೇಳ್ತೀನಿ ಪದೇ ಪದೇ, ನೀವು ಪ್ರಾಕ್ಟೀಸ್ ಮಾಡಿ ಮಾಡಿ ಅಂತಂದು. ಆರಿ ವರ್ಕೆಲ್ಲ ಯಾರ್ಯಾರು ಕಲಿತಿದ್ದೀರೋ ಆಲ್ಮೋಸ್ಟ್ ಎಲ್ಲರೂ ಈ ಡಿಸೈನ್ನ ನೀವು ಹಾಕ್ಕೊಂಡು ಈ ಥರ ನಾನು ಹೇಳ್ತಾ ಇದ್ದೀನಲ್ಲ, ಇದೇ ಸ್ಟೆಪ್ನ ಯೂಸ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪ್ರತಿಯೊಂದು ಗಂಟು ಇದೇನು ಕಂಬ ಬಂದಿರುತ್ತಲ್ಲ, ಆ ಕಂಬದ ಕೆಳಗಡೆನೇ ಬರಬೇಕು, ಅಂದರೆ ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಇವಾಗ ಈ ಹಾಗೆ ಬಿಡೋಂಗಿಲ್ಲ, ನೀವು ಇದಕ್ಕೆ ಒಂದು ಚೈನ್ ಹಾಕಬೇಕು. ಚೈನ್ ಹಾಕಿದರೆ ಫಿನಿಶಿಂಗ್ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಡಿಸೈನ್ ಮುಗಿದ ನೆಕ್ಸ್ಟ್ ಚೈನ್ ಹಾಕ್ಕೊಳ್ಳಿ ಈ ಥರ ಲಾಸ್ಟ್ ಲೈನಿಗೆ. ಆವಾಗ ಫಿನಿಶಿಂಗು ನಿಮ್ಗೇನು ಒಂದೊಂದು ಲಾಕ್ನ ಒಂದು ದೊಡ್ಡ ಹಾಕಿರ್ತೀರ, ಒಂದು ಕೆಳಗೆ ಹಾಕಿರ್ತೀರ, ಒಂದು ಮೇಲೆ ಹಾಕಿರ್ತೀರ. ಈ ಥರ ಚೈನ್ ಹಾಕೋದ್ರಿಂದ ಅದು ಕಾಣಿಸಲ್ಲ. ಫಿನಿಶಿಂಗ್ ನೀಟಾಗಿ ಲೈನು ಒಂದೇ ಇದರಲ್ಲಿ ಸಮ ಬಂದಿರೋ ಥರ ಕಾಣಿಸುತ್ತೆ ನೋಡಿ. ಲಾಕ್ ಮಾಡ್ಕೋಬೇಕು ಈಗ ಇಲ್ಲಿ. ನಾನು ಲಾಕ್ ಮಾಡೋದು ಹೇಗೆ ಅಂತೇಳ್ಬಿಟ್ಟು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ನೀವು ಪ್ರಾಕ್ಟೀಸ್ ಮಾಡಿಕೊಂಡು ಲಾಕ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಲಾಕ್ ಮಾಡಿಕೊಂಡ್ರೆ ಮೇಲ್ಗಡೆ ಥ್ರೆಡ್ ಕಾಣಿಸುತ್ತೆ. ಆ ಥ್ರೆಡ್ನ ನಾವು ಮೇಲ್ಗಡೆ ಕಾಣಿಸ್ಬಾರ್ದು ಅಂತಂದರೆ ಕೆಳಗಡೆ ನೀಡ್ಲಿಂದ ನೋಡಿ, ಆ ಥ್ರೆಡ್ನ ಕೆಳಗಡೆ ನೀಡ್ಲಿಂದ ಒಳಗಡೆ ಎಳ್ಕೊಂಡ್ಬಿಟ್ರೆ ಕಾಣಿಸೋದಿಲ್ಲ. ನೋಡಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಬಟನ್ ಹೋಲ್ ಸ್ಟಿಚ್ನ ಯಾವ ರೀತಿ ಮಾಡೋದು ಅಂತೇಳ್ಬಿಟ್ಟು ನೋಡಿ, ಒಂದು ದೊಡ್ಡ ಲೈನು ಒಂದು ಚಿಕ್ಕ ಲೈನು ಹಾಕಿ ಹೇಳ್ಕೊಟ್ಟಿದ್ದೀನಿ. ಹಾಗೆ ಕೆಳಗಡೆ ಕೂಡ ಒಂದೇ ಸಮ ಲೈನ್ನ ಹಾಕ್ಕೊಂಡು ಯಾವ ರೀತಿ ಮಾಡೋದು ಅಂತೇಳ್ಬಿಟ್ಟು ಎರಡು ಡಿಸೈನ್ನ ಎರಡು ಸ್ಟಿಚ್ಚನ್ನ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನೋಡಿ, ನಾನು ಸೈಡಿಗೆ ಲೈನ್ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಹಾಫ್ ಬಟನ್ ಹೋಲ್ ಸ್ಟಿಚ್ಚನ್ನ ಯಾವ ಥರ ಮಾಡೋದು ಅಂತೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಇದು ಯಾವ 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 ಥರ ಡಿಸೈನ್ಸ್ಗೆ ಯೂಸ್ ಆಗುತ್ತೆ ಅಂತೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಸ್ಟಿಚ್ ಹಾಕೋದು ಈ ಬಾಕ್ಸಿಗೆ ಅಂತೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. Thanks for watching. Take care. Bye bye.